ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep MN. S Yoga Tips YouTube ವಾಹಿನಿಯ ಎಲ್ಲಾ ವೀಕ್ಷಕರಿಗೂ ಇಂದಿನ ಯೋಗ ಅಭ್ಯಾಸಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಯೋಗಾಭ್ಯಾಸದಲ್ಲಿ ನಾವು ಸಕ್ಕರೆ ಕಾಯಿಲೆಗೆ ಯಾವ ಆಸನಗಳನ್ನು ಮಾಡಬೇಕೆಂಬುದನ್ನು ನಿಮಗೆ ತಿಳಿಸಿಕೊಡ್ತೀನಿ. ಯಾಕೆಂದ್ರೆ ಇಂದಿನ ಕಾಲದಲ್ಲಿ ಸಕ್ಕರೆ ಕಾಯಿಲೆ ಬಹು ಸಾಮಾನ್ಯವಾದಂತಹ ಕಾಯಿಲೆ ಆಗಿಬಿಟ್ಟಿದೆ. ಇದಕ್ಕೆ ವಯಸ್ಸಿನ ಮಿತಿನೇ ಇಲ್ಲದಂತಾಗಿದೆ. ಇದು ಬರಕ್ಕೆ ನಮಗೆ ಕಾರಣಗಳು ಸಾಕಷ್ಟು ಇರ್ತವೆ. ನಮ್ಮ ಕಳಪೆ ಆಹಾರ ಪದ್ಧತಿ, ಮಾನಸಿಕ ಒತ್ತಡಗಳು, ನಾವು ಶಾರೀರಿಕವಾಗಿ ಚಟುವಟಿಕೆ ಇಲ್ಲದೆ ಇದ್ದಾಗ, ಅಂದ್ರೆ ನಾವೇನು ಕೆಲಸನೇ ಮಾಡದಿದ್ದಾಗ ಇಂಥ ಕಾಯಿಲೆಗಳು ಬರೋದು ನಮಗೆ ಸಾಮಾನ್ಯವಾಗಿದೆ. ಅದರ ಜೊತೆಗೆ ತುಂಬಾ ದಪ್ಪ ಇರುವವರಿಗೆ ಈ ಕಾಯಿಲೆಗಳು ಬರ್ತಾ ಇರುತ್ತೆ. ಮತ್ತೆ ವಂಶ ಪಾರಂಪರಿಕವಾಗಿ ನಮಗೂ ಈ ಕಾಯಿಲೆಗಳು ಬರುವಂತ ಸಾಧ್ಯತೆಗಳಿರ್ತವೆ. ಹಾಗಾಗಿ ಇಂದಿನ ಯೋಗಾಭ್ಯಾಸದಲ್ಲಿ ನಾವು ಸಕ್ಕರೆ ಕಾಯಿಲೆ ನಿವಾರಣೆಗೆ ಯಾವ ಆಸನಗಳನ್ನು ಮಾಡಬೇಕೆಂಬುದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದ್ರೆ ನಾವು ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನ ಕಡಿಮೆ ಮಾಡುವಂತಹ ಆಸನಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಆ ಆಸನಗಳನ್ನ ಮಾಡಿದರೆ ನಮ್ಮ ರಕ್ತದಲ್ಲಿ ಸಕ್ಕರೆ ಪ್ರಮಾಣವು ಕಡಿಮೆ ಆಗುತ್ತದೆ. ಹಾಗಾಗಿ ಇಂದಿನ ಯೋಗಾಭ್ಯಾಸದಲ್ಲಿ ನಾವು ಅಂತಹ ಆಸನಗಳನ್ನು ನಿಮಗೆ ಕಲಿಸ್ಕೊಡ್ತೀನಿ. ಹಾಗೆ ಅದರ ಜೊತೆಗೆ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ. S Yoga Tips YouTube channel ನ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಮೊದಲಿಗೆ ಸಮಸ್ಥಿತಿಯಲ್ಲಿ ಕೂಡಬೇಕು. ನಾವು ಈಗ ಮೊದಲನೇ ಆಸನವನ್ನು ಪ್ರಾರಂಭ ಮಾಡೋಣ. ಮೊದಲನೇ ಆಸನ ವಜ್ರಾಸನ. ಈ ಆಸನದಲ್ಲಿ ನಮ್ಮ ಎರಡೂ ಹಿಮ್ಮಡಿಯ ಮೇಲೆ ಪೃಷ್ಠಭಾಗವನ್ನಿಟ್ಟು ಕೂಡಬೇಕು. ನಂತರ ಆಸನದ ಅಂತಿಮ ಸ್ಥಿತಿಯಲ್ಲಿ ನಾವು 5ರಿಂದ 10 ಬಾರಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುವುದು ಮತ್ತು ಉಸಿರನ್ನು ಹೊರ ಹಾಕುವಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಬೇಕು. ಈ ಆಸನವನ್ನು ನಾವು ವಜ್ರಾಸನವೆಂದು ಕರೆಯುತ್ತೇವೆ. ಈ ಆಸನವನ್ನು ನಾವು ಮಾಡಿದಾಗ ನಮಗೆ ಆಗುವಂಥ ಲಾಭಗಳೇನೆಂದರೆ ತೂಕ ಕಡಿಮೆ ಮಾಡಲು ಮತ್ತು ಜೀರ್ಣತಂತ್ರದ ಸುಧಾರಣೆಗೆ ಸಹಾಯ ಮಾಡುತ್ತದೆ. ಜೊತೆಗೆ ಊಟದ ನಂತರವೂ 5ರಿಂದ 10 ನಿಮಿಷ ಈ ಆಸನವನ್ನು ನಾವು ಮಾಡುವುದರಿಂದ ಸಂಪೂರ್ಣವಾಗಿ ನಮ್ಮ ಜೀರ್ಣಕ್ರಿಯೆಯು ಬಲಗೊಳ್ಳುತ್ತದೆ. ಹಾಗಾಗಿ ಊಟದ ನಂತರವೂ ನಾವು ಈ ಆಸನವನ್ನು ಮಾಡಬಹುದು. 84 ಲಕ್ಷ ಆಸನಗಳಲ್ಲಿ ಊಟದ ನಂತರ ಮಾಡಬಹುದಾದ ಏಕೈಕ ಆಸನವೆಂದರೆ ಅದು ಈ ವಜ್ರಾಸನವಾಗಿದೆ. ಹಾಗಾಗಿ ಊಟದ ನಂತರವೂ ನಾವು ಈ ವಜ್ರಾಸನವನ್ನು ಮಾಡಿದರೆ ಯಾವುದೇ ತೊಂದರೆ ಇಲ್ಲ. ಈ ಆಸನವನ್ನು ಮಾಡುವುದರಿಂದ ನಮ್ಮ ಜೀರ್ಣಕ್ರಿಯೆಯು ಇನ್ನಷ್ಟು ಬಲಗೊಳ್ಳುತ್ತದೆ ಎಂದು ನಾವು ಸೂಚಿಸುತ್ತೇವೆ. ನಂತರ ನಿಧಾನವಾಗಿ ಎರಡನೇ ಆಸನಕ್ಕೆ ಹೋಗುವ ಪ್ರಕ್ರಿಯೆ. ಎರಡು ಕಾಲುಗಳನ್ನು ಹಿಂದೆ ಚಾಚಿ ಹೊಟ್ಟೆಯ ಮೇಲೆ ಮಲಗಿ, ಹಾಗೆ ನಮ್ಮ ಗದ್ದದ ಕೆಳಗೆ ಎರಡು ಕೈಗಳನ್ನು ಇಟ್ಟು ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ವಿಶ್ರಾಂತಿಯ ನಂತರ ನಾವು ಎರಡನೇ ಆಸನವನ್ನು ಮಾಡುವಂಥ ಪ್ರಕ್ರಿಯೆ.
ಈಗ ನಮ್ಮ ಎರಡು ಕೈಗಳನ್ನು ಎದೆ ಪಕ್ಕ ಇಟ್ಟು ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಮ್ಮ ಸೊಂಟದ ಭಾಗವನ್ನು ಬೆಂಡ್ ಮಾಡಿ ನಮ್ಮ ಎದೆ ಭಾಗವನ್ನು ಮೇಲೆ ಎತ್ತಬೇಕು. ಚೆಸ್ಟನ್ನು ಮತ್ತೆ ತಲೆಯನ್ನು ಮೇಲೆ ಎತ್ತಬೇಕು. ಮೇಲೆ ಆಕಾಶದತ್ತ ಮುಖ ಮಾಡಬೇಕು. ನಮ್ಮ ದೃಷ್ಟಿ ಆಕಾಶದತ್ತ ಇರಬೇಕು. ಹಾಗೆ ಆಸನದ ಅಂತಿಮ ಸ್ಥಿತಿಯಲ್ಲಿ ನಾವು ಸರಳವಾಗಿ ಉಸಿರಾಟವನ್ನು ಮಾಡುವಂಥದ್ದು. ಈ ಆಸನ ಮಾಡುವುದರಿಂದ ನಮ್ಮ ಪಿತ್ತಾಂಶ ಗ್ರಂಥಿಯು ಆರೋಗ್ಯವನ್ನು ಸುಧಾರಿಸುತ್ತದೆ, ರಕ್ತದಲ್ಲಿ ಗ್ಲುಕೋಸ್ ಮಟ್ಟವನ್ನು ನಿಯಂತ್ರಣಕ್ಕೆ ತರುತ್ತದೆ. ಹಾಗಾಗಿ ಈ ಆಸನವನ್ನು ನಾವು ಮಾಡಿದರೆ ತುಂಬ ಒಳ್ಳೆಯದು. ಇದನ್ನು ನಾವು ಭುಜಂಗಾಸನ ಎಂದು ಕರೆಯುತ್ತೇವೆ. ಅಂತಿಮ ಸ್ಥಿತಿಯಲ್ಲಿ ಉಸಿರಾಟ ಮಾಡ್ತಾ ಇರಬೇಕು. ಇನ್ಹೇಲ್ ಮತ್ತು ಎಕ್ಸೇಲ್ ಮಾಡುವಂಥ ಪ್ರಕ್ರಿಯೆ. ಹಾಗೆ ನಿಧಾನವಾಗಿ ಮತ್ತೆ ಮೊದಲನೇ ಸ್ಥಿತಿಗೆ ಬಂದು ನಮ್ಮ ಎರಡು ಕೈಗಳನ್ನು ಗದ್ದದ ಕೆಳಗೆ ಇಟ್ಟು ಅಥವಾ ಹಣೆ ಭಾಗದ ಕೆಳಗೆ ಇಟ್ಟು ವಿಶ್ರಾಂತಿ ಮಾಡುವಂಥ ಪ್ರಕ್ರಿಯೆ ಇದಾಗಿರುತ್ತದೆ. ಪ್ರತಿಯೊಂದು ಆಸನ ಮಾಡಿದಾಗ ನಾವು ವಿಶ್ರಾಂತಿ ತೆಗೆದುಕೊಳ್ಳುವುದು ತುಂಬ ಮುಖ್ಯವಾದದ್ದು. ನಿಧಾನವಾಗಿ ಉಸಿರಾಟ ಮಾಡ್ತಾ ಇರಿ, ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ನಾವು ಮುಂದೆ ಮಾಡಬೇಕಾದ ಆಸನ ಧನುರಾಸನ. ನಮ್ಮ ಎರಡು ಕಾಲುಗಳ ಆ್ಯಂಕಲ್ ಜಾಯಿಂಟನ್ನು ಹಿಡಿದು ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಮ್ಮ ಸೊಂಟದ ಭಾಗವನ್ನು ಬೆಂಡ್ ಮಾಡಿ ನಮ್ಮ ಎದೆ ಭಾಗ ಮತ್ತು ತಲೆ ಭಾಗವನ್ನು ಮೇಲೆ ಎತ್ತಬೇಕು. ಈ ಆಸನದ ಅಂತಿಮ ಸ್ಥಿತಿಯಲ್ಲಿ ನಾವು ಸರಳವಾಗಿ ಉಸಿರಾಟವನ್ನು ಮಾಡುವಂಥದ್ದು. ಈ ಆಸನವನ್ನು ಮಾಡಿದಾಗ ನಮಗೆ ಆಗುವಂಥ ಪ್ರಯೋಜನ ಏನೆಂದರೆ ಪಿತ್ತಾಂಶ ಗ್ರಂಥಿಯು ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವುದರ ಮೂಲಕ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಈ ಆಸನವು ಹೊಟ್ಟೆಯ ಒತ್ತಡವನ್ನು ನಿಭಾಯಿಸಲು ಸಹಾಯ ಮಾಡುತ್ತದೆ. ಇದನ್ನು ನಾವು ಧನುರಾಸನ ಎಂದು ಕರೆಯುತ್ತೇವೆ. ನಿಧಾನವಾಗಿ ಉಸಿರಾಟವನ್ನು ಮಾಡ್ತಾನೆ ಇರಬೇಕು. ಹಾಗೆ ಉಸಿರನ್ನು ಹೊರ ಹಾಕ್ತಾ ನಿಧಾನವಾಗಿ ಮತ್ತೆ ಮೊದಲ ಸ್ಥಿತಿಗೆ ಬಂದು ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ಹಾಗೆ ನಿಧಾನವಾಗಿ ಉಸಿರಾಟದ ಕಡೆ ನಮ್ಮ ಗಮನ ಇರಬೇಕು. ಉಸಿರಾಟದ ಪ್ರಕ್ರಿಯೆಯು ದೇಹಕ್ಕೆ ಮತ್ತು ಮನಸ್ಸಿಗೆ ತುಂಬ ಮುಖ್ಯವಾದದ್ದು. ಮತ್ತೆ ನಾವು ಸಮಸ್ಥಿತಿಯಲ್ಲಿ ಕೂಡಲು ಸಿದ್ಧರಾಗಬೇಕು. ಸಮಸ್ಥಿತಿಯ ನಂತರ ಮತ್ತೆ ಮುಂದಿನ ಆಸನಕ್ಕೆ ಹೋಗುವಂಥ ಪ್ರಕ್ರಿಯೆ ಆಗಿರುತ್ತದೆ.
ಸಮಸ್ಥಿತಿಯಲ್ಲಿ ಕೂಡಬೇಕು. ನಂತರ 2ರಿಂದ 3 ಬಾರಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುವುದು ಮತ್ತು ಉಸಿರನ್ನು ಹೊರಹಾಕುವಂಥ ಪ್ರಕ್ರಿಯೆಯನ್ನು ಆರಂಭಿಸಿ. ಇದಾದ ನಂತರ ನಮ್ಮ ಎರಡು ಕೈಗಳನ್ನು ಮೇಲೆ ಎತ್ತಿ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಉಸಿರನ್ನು ಹೊರಹಾಕುವುದರ ಮೂಲಕ ಮುಂದಿನ ಆಸನ ಪಶ್ಚಿಮೋತ್ತಾನಾಸನ. ಈ ಆಸನ ಮಾಡುವಾಗ ನಾವು ನಮ್ಮ ಪಾದವನ್ನಾದರೂ ಹಿಡಿಯಬಹುದು ಅಥವಾ ನಮ್ಮ ಕಾಲಿನ ಹೆಬ್ಬೆರಳನ್ನಾದರೂ ಹಿಡಿಯಬಹುದು. ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಈ ಆಸನವನ್ನು ನಾವು ಮಾಡಬಹುದಾಗಿದೆ. ಈ ವಿಡಿಯೋದಲ್ಲಿ ತೋರಿಸಿದ ರೀತಿಯೇ ಮಾಡಬೇಕೆಂಬುದು ಏನೂ ಇಲ್ಲ, ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ನೀವು ಮಾಡಬಹುದು. ಈ ಆಸನ ಮಾಡುವುದರಿಂದ ನಮಗೆ ಆಗುವಂಥ ಲಾಭಗಳು: ಹೊಟ್ಟೆಯ ಸ್ನಾಯುಗಳಿಗೆ ಒತ್ತಡ ನೀಡುವುದರ ಮೂಲಕ ಪಿತ್ತಾಂಶ ಗ್ರಂಥಿಯ ಮೇಲೆ ಒತ್ತಡವನ್ನು ತರುತ್ತದೆ, ಸಕ್ಕರೆ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತದೆ. ಹಾಗಾಗಿ ನಾವು ಈ ಆಸನವನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಸಕ್ಕರೆ ಕಾಯಿಲೆ ನಿವಾರಣೆಗೆ ಈ ಆಸನವನ್ನು ನಾವು ಮಾಡಬಹುದಾಗಿದೆ. ಮತ್ತೆ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಮೇಲೆ ಬರ್ರಿ. ಎರಡು ಕೈಗಳನ್ನು ಕೆಳಗೆ ಇಟ್ಟು ಮತ್ತೆ ಸಮಸ್ಥಿತಿಯಲ್ಲಿ ಕುಳಿತುಕೊಂಡು ರಿಲ್ಯಾಕ್ಸ್ ಮಾಡಿ. ನಾವು ಮಾಡಬಹುದಾದ ಮುಂದಿನ ಆಸನ ಅರ್ಧ ಮತ್ಸ್ಯೇಂದ್ರಾಸನ ಎಂದು ನಾವು ಕರೆಯುತ್ತೇವೆ. ನಮ್ಮ ಬಲಗಾಲನ್ನು ಈ ರೀತಿ ಮಡಚಿ ನಮ್ಮ ಎಡಗಾಲನ್ನು ಬಲ ಮೊಣಕಾಲಿನ ಹತ್ರ ಇಟ್ಟು ನಮ್ಮ ಬಲಗೈಯಿಂದ ಎಡಗಾಲನ್ನು ಟ್ವಿಸ್ಟ್ ಮಾಡಿ. ನಮ್ಮ ಸೊಂಟದ ಭಾಗವು ಸಂಪೂರ್ಣವಾಗಿ ಟ್ವಿಸ್ಟ್ ಆಗಿರಬೇಕು. ನಮ್ಮ ಎಡಗೈ ಹಿಂದೆ ಇರಬೇಕು, ನಮ್ಮ ದೃಷ್ಟಿಯು ಹಿಂದೆ ಇರಬೇಕು, ಮತ್ತು ಈ ಥರ ಟರ್ನ್ ಆಗಿರಬೇಕು. ಉಸಿರಾಟವನ್ನು ಮಾಡ್ತಾನೆ ಇರಬೇಕು. ಈ ಆಸನ ಮಾಡುವುದರಿಂದ ನಮಗೆ ಆಗುವಂಥ ಲಾಭಗಳು: ಪಿತ್ತಾಂಶ ಮತ್ತು ಲಿವರ್ ಆರೋಗ್ಯ ಸುಧಾರಿಸುತ್ತದೆ, ದೇಹದ ಮೆಟಾಬೋಲಿಸಮ್ ಅನ್ನು ಇದು ಹೆಚ್ಚಿಸುತ್ತದೆ. ಹಾಗಾಗಿ ನಾವು ಈ ಆಸನವನ್ನು ಮಾಡಬೇಕು. ಇದರ ಜೊತೆಗೆ ಮುಖ್ಯವಾದದ್ದೇನೆಂದರೆ ಈ ಆಸನವನ್ನು ನಾವು ಈಗ ಮಾಡಿದ ದಿಕ್ಕಿನಿಂದ ಮತ್ತೊಮ್ಮೆ ವಿರುದ್ಧ ದಿಕ್ಕಿನಲ್ಲಿ ಮಾಡುವುದು ತುಂಬ ಸೂಕ್ತವಾಗಿರುತ್ತದೆ. ಯಾಕೆಂದರೆ ನಾವು ದೇಹದ ಎರಡೂ ಬದಿಯಲ್ಲಿ ಮಾಡುವುದರಿಂದ ನಮ್ಮ ಆರೋಗ್ಯ ಲಕ್ಷಣಗಳು ಸುಧಾರಿಸುತ್ತದೆ ಹಾಗೂ ನಮಗೆ ಇದರಿಂದ ಬೆನಿಫಿಟ್ಸ್ ಜಾಸ್ತಿ ಇರುತ್ತದೆ. ಹಾಗಾಗಿ ನಾವು ಎರಡು ಸೈಡ್ ಮಾಡಬೇಕಾದ ಆಸನಗಳನ್ನು ಕಂಪಲ್ಸರಿ ನಾವು ಎರಡು ಸೈಡಿಂದ ಮಾಡಲೇಬೇಕಾಗುತ್ತದೆ. ಒಂದು ಸೈಡ್ ಮಾಡಿ ಇನ್ನೊಂದು ಸೈಡ್ ಬಿಡುವುದು ತುಂಬ ಅಪಾಯಕಾರಿ. ಹಾಗಾಗಿ ನಾವು ಎರಡು ಸೈಡ್ ಮಾಡುವುದು ತುಂಬ ಒಳ್ಳೆಯದು. ಇದು ಸಹ ಅರ್ಧ ಮತ್ಸ್ಯೇಂದ್ರಾಸನವೇ ಆಗಿರುತ್ತದೆ. ಮತ್ತೆ ಮೊದಲನೇ ಸ್ಥಿತಿಗೆ ಬಂದು ಈಗ ನಿಧಾನವಾಗಿ ನಾವು ಶವಾಸನಕ್ಕೆ ಹೋಗಬೇಕಾಗುತ್ತದೆ.
ಶವಾಸನದ ಸ್ಥಿತಿಯಲ್ಲಿ ನಾವು ನಮ್ಮ ಎರಡೂ ಕಾಲುಗಳನ್ನು ಸ್ವಲ್ಪ ಅಗಲಿಸಿ ಮತ್ತು ನಮ್ಮ ಹಸ್ತಗಳು ಮೇಲ್ಮುಖವಾಗಿರಲಿ. ದೇಹದ ಪ್ರತಿಯೊಂದು ಭಾಗವು ಸಡಿಲಗೊಳಿಸಿರಬೇಕು. ನಿಧಾನವಾಗಿ ಉಸಿರಾಟ ಪ್ರಕ್ರಿಯೆಯನ್ನು ನಾವು ಪ್ರಾರಂಭ ಮಾಡಬೇಕು. ತುಂಬ ನಿಧಾನವಾಗಿ ಉಸಿರಾಡ್ತಾ ಇರಬೇಕು. ನಮ್ಮ ಉಸಿರಾಟದ ಸೌಂಡ್ ನಮಗೆ ಮಾತ್ರ ಕೇಳಿಸಬೇಕು. ಆ ರೀತಿ ನಾವು ಅತಿ ನಿಧಾನವಾಗಿ ಉಸಿರಾಟ ಪ್ರಕ್ರಿಯೆಯನ್ನು ಆರಂಭಿಸಬೇಕು. ಈ ಶವಾಸನ ಮಾಡುವುದರಿಂದ ನಮಗೆ ದೇಹ ಮತ್ತು ಮನಸ್ಸಿಗೆ ವಿಶ್ರಾಂತಿ ನೀಡುವುದು ಮುಖ್ಯವಾಗಿರುತ್ತದೆ. ಹಾಗಾಗಿ ಈ ಆಸನ ಮಾಡುವುದರಿಂದ ನಮಗೆ ದೇಹ ಮತ್ತು ಮನಸ್ಸಿಗೆ ವಿಶ್ರಾಂತಿ ನೀಡುತ್ತದೆ. ಹಾಗೆ ಮಾನಸಿಕ ಒತ್ತಡ ಕಡಿಮೆ ಮಾಡುವ ಮೂಲಕ ಡಯಾಬಿಟಿಸ್ ನಿರ್ವಹಣೆಗೆ ಸಹಾಯ ಮಾಡುತ್ತದೆ. ಈ ಆಸನವು ಪ್ರತಿಯೊಂದು ಆಸನ ಮಾಡಿದ ನಂತರ ನಾವು ಮಾಡುವುದು ತುಂಬ ಒಳ್ಳೆಯದು. ಹಾಗೆ ನಮ್ಮ ದೇಹ ಮತ್ತು ಮನಸ್ಸು ಎಲ್ಲವನ್ನು ಹಿಡಿತದಲ್ಲಿ ಇಡುವಂಥ ಆಸನ ಇದಾಗಿದೆ. ಯೋಗಾಭ್ಯಾಸ ಮುಗಿಸಿದ ನಂತರ ಈ ಶವಾಸನ ಮಾಡುವುದರಿಂದ ನಮ್ಮ ದೇಹಕ್ಕೆ ತುಂಬ ವಿಶ್ರಾಂತಿ ದೊರಕುವಂಥದ್ದು. ವಿಶ್ರಾಂತಿ ಯಾಕೆ ಮಾಡಬೇಕೆಂದರೆ ನಾವು ಯೋಗಾಭ್ಯಾಸ ಮಾಡಿದ ನಂತರ ನಮ್ಮ ದೇಹದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿರ್ತವೆ. ಕೆಲವೊಂದು ಭಾಗದಲ್ಲಿ ನೋವು ಉಂಟಾಗಿರುತ್ತದೆ. ಈ ಆಸನ ಮಾಡುವುದರಿಂದ ನಾವು ಸಂಪೂರ್ಣವಾಗಿ ಆ ನೋವನ್ನು ತೆಗೆದು ಹಾಕುವಂಥ ಪ್ರಕ್ರಿಯೆ ಇದಾಗಿರುತ್ತದೆ. ಹಾಗಾಗಿ ನಾವು ಯೋಗ ಅಭ್ಯಾಸ ಮಾಡಿದ ನಂತರ ಕಂಪಲ್ಸರಿ ನಾವು ಶವಾಸನವನ್ನು ಮಾಡಬೇಕಾಗುತ್ತದೆ. ನಿಧಾನವಾಗಿ ಬಲಗಡೆ ತಿರುಗಿ ಮೇಲೆ ಏಳಬೇಕು, ಮೇಲೆ ಎದ್ದು ಕೂಡಬೇಕು. ಪ್ರತಿದಿನ ಯೋಗಾಭ್ಯಾಸದ ನಂತರ ಶವಾಸನವು ಕಡ್ಡಾಯವಾಗಿ ನಾವು ಮಾಡಲೇಬೇಕು.
ನಾವು ಇಂದಿನ ಯೋಗಾಭ್ಯಾಸದಲ್ಲಿ ಸಕ್ಕರೆ ಕಾಯಿಲೆಗೆ ಯಾವ ಆಸನಗಳನ್ನು ಮಾಡಬೇಕೆಂಬುದನ್ನು ಕಲಿತಿದ್ದೇವೆ. ಈ ಆಸನಗಳನ್ನ ಬರೀ ನಾವು ಒಂದೇ ದಿನ ಮಾಡಿಬಿಟ್ಟಾಗ ಅದರ ನಮಗೆ ಸದುಪಯೋಗ ಆಗೋದಿಲ್ಲ, ಅದರ ಪ್ರಯೋಜನ ನಮಗೆ ಆಗೋದಿಲ್ಲ. ನಾವು ಪ್ರತಿದಿನ ಸಮಯವನ್ನು ತೆಗೆದುಕೊಂಡು ನಮಗೆ ಸಾಧ್ಯವಾದಷ್ಟು ಕಡಿಮೆ ಪ್ರಮಾಣದಲ್ಲಿ ಆದರೂ ಪರವಾಗಿಲ್ಲ, ನಾವು ಈ ಆಸನಗಳನ್ನ ಮಾಡಬೇಕು. ಹಾಗಾಗಿ ಇಂದಿನ ಯೋಗಾಭ್ಯಾಸದಲ್ಲಿ ಕಲಿತಿರ್ತಕ್ಕಂಥ ಸಕ್ಕರೆ ಕಾಯಿಲೆ ಆಸನಗಳನ್ನ ಪ್ರತಿಯೊಬ್ಬರು ಯಾರಿಗೆ ಸಕ್ಕರೆ ಕಾಯಿಲೆ ಇದೆ ಅವರು ಈ ಆಸನಗಳನ್ನ ಮಾಡಬಹುದು. ಇದರಿಂದ ಸಕ್ಕರೆ ಕಾಯಿಲೆ ವಾಸಿಯಾಗುತ್ತದೆ. ಇಂದಿನ ಯೋಗಾಭ್ಯಾಸದಲ್ಲಿ ನಾವು ಸಕ್ಕರೆ ಕಾಯಿಲೆಗೆ ಯಾವ ಆಸನಗಳನ್ನು ಮಾಡಬೇಕೆಂಬುದನ್ನು ನಾನು ತಿಳಿಸಿಕೊಟ್ಟಿದ್ದೇನೆ. ಈ ಆಸನಗಳನ್ನ ನೀವು ದಿನವಿಡೀ ಮಾಡುವಂತ ಅವಶ್ಯಕತೆ ಏನಿಲ್ಲ. ನಾವು ಇದನ್ನ ಬೆಳಗ್ಗೆ ಒಂದು ಅರ್ಧ ಗಂಟೆಯಿಂದ 45 ನಿಮಿಷದವರೆಗೂ ನಾವು ಈ ಆಸನಗಳನ್ನು ಮಾಡಿದರೆ ಸಾಕು, ನಮಗೆ ನಮ್ಮ ದೇಹಕ್ಕೆ ತುಂಬಾ ಉಪಯುಕ್ತವಾಗುತ್ತದೆ. ಹೆಚ್ಚಿನದಾಗಿ ಸಕ್ಕರೆ ಕಾಯಿಲೆ ಇರುವವರಿಗೆ ಈ ಆಸನಗಳು ತುಂಬಾ ಉಪಯುಕ್ತವಾಗುತ್ತದೆ. ಯಾಕೆಂದರೆ ನಮ್ಮ ದೇಹದಲ್ಲಿ ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುವಂತಹ ಆಸನಗಳು ಇವಾಗಿದ್ದಾವೆ. ಹಾಗಾಗಿ ನೀವು ಪ್ರತಿಯೊಬ್ಬರು ಈ ಆಸನಗಳನ್ನ ಮಾಡಿ, ಮತ್ತೆ ಯಾರಿಗಾದ್ರೂ ಸಕ್ಕರೆ ಕಾಯಿಲೆ ಇದ್ದಲ್ಲಿ ಈ ಆಸನಗಳನ್ನ ಅವರಿಗೆ ಶೇರ್ ಮಾಡಿ, ಅವರ ಆರೋಗ್ಯ ವೃದ್ಧಿಯಾಗಲಿ ಅಂತ ಹೇಳ್ತಾ ಇವತ್ತಿನ ಯೋಗಾಭ್ಯಾಸಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹಾಗೂ ಮತ್ತು ನನ್ನ S yoga tips YouTube channel ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ. Thank you.